Belagaviಯಲ್ಲಿ ಯುವತಿಯರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಂತಹ ಈ gang Mumbai crime branch IB ಅಧಿಕಾರಿಗಳು ಅಂತ ಕರೆ ಮಾಡಿ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾ ಇದ್ರು, ಯುವತಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ವಿಚಾರಣೆಗೆ ಬನ್ನಿ ಅಂತ ಗ್ಯಾಂಗ್ ಹೇಳ್ತಾ ಇತ್ತು. ಈ ರೀತಿಯಾಗಿ ಕಾಲ್ ಮಾಡಿ ಮುಂಬೈನ ಕ್ರೈಮ್ ಬ್ರಾಂಚ್ನಿಂದ ಕಾಲ್ ಮಾಡಿದ್ದೀವಿ, IB ಅಧಿಕಾರಿಗಳು ಅಂತ ಹೇಳಿ ಕಾಲ್ ಮಾಡ್ತಾ ಇದ್ರು. ನೋಡಿ, ವಿಚಾರಣೆಗೆ ಕರೆಸಿ ಇವರು ಮಾಡ್ತಾ ಇದ್ದಂತ ಕೆಲಸ ಎಂತದ್ದು ಅಂದ್ರೆ, ವಿಚಾರಣೆ ನೆಪದಲ್ಲಿ ಬಟ್ಟೆ ಬಿಚ್ಚಿಸ್ತಾ ಇದ್ರು. ಯುವತಿಯರ ನಗ್ನ ವಿಡಿಯೋಗಳನ್ನ ಮಾಡಿಕೊಂಡು ಅದಾದ ಮೇಲೆ ಹಣಕ್ಕೆ ಬೇಡಿಕೆ ಇಡ್ತಾ ಇದ್ರು. ಬೆಳಗಾವಿಯ ಯುವತಿಯ ವಿಡಿಯೋ ಮಾಡಿಕೊಂಡು ಕಿರುಕುಳ ನೀಡಿದಂತ ಆರೋಪ ಈಗ ಬೆಳಕಿಗೆ ಬಂದಿದೆ. ಯುವತಿಗೆ ಲಕ್ಷ ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಈ ಗ್ಯಾಂಗ್ನಲ್ಲಿರುವಂತವರು. ವಂಚಕರ ವಿರುದ್ಧ ಬೆಳಗಾವಿಯ ಸೆನ್ ಠಾಣೆಗೆ ಯುವತಿ ದೂರು ಕೊಡ್ತಾರೆ. ಅದಾದ್ಮೇಲೆ ತನಿಖೆ ನಡೀತಾ ಇದೆ. ಈಗ ನೋಡಿ ಎಂತೆಂಥವರಿದ್ದಾರೆ ಅಂದ್ರೆ, ಬೆಳಗಾವಿಯಲ್ಲಿ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಅವರಿಗೆ ಕಾಲ್ ಮಾಡ್ತಾರೆ, ಫೋನ್ ಮಾಡ್ತಾರೆ. ಫೋನ್ ಮಾಡಿ ನಾವು ಮುಂಬೈನ ಕ್ರೈಮ್ ಬ್ರಾಂಚ್ನಿಂದ ಮಾತಾಡ್ತಾ ಇರೋದು, IB ಅಧಿಕಾರಿಗಳು ಅಂತ ಹೇಳ್ತಾರೆ. ಅದಾದ್ಮೇಲೆ ಅವರನ್ನ ಕರೆಸ್ತಾರೆ, ನಿಮ್ಮ ವಿರುದ್ಧ ಕ್ರಿಮಿನಲ್ ಕೇಸ್ ಇದೆ, ವಿಚಾರಣೆಗೆ ಬನ್ನಿ ಅಂತ ಹೇಳ್ತಾರೆ. ವಿಚಾರಣೆ ಆಗಲ್ಲ ಅಂದ್ರೆ ವಿಡಿಯೋ ಕಾಲ್ ಮಾಡಿ ಅಂತ ಹೇಳ್ತಾರೆ. ನಿಮ್ಗೆ ಇಲ್ಲಿ ಬರೋಕೆ ಆಗಲ್ಲ ಅಂದ್ರೆ ಅಲ್ಲಿಂದಾನೇ ನೀವು ವಿಚಾರಣೆಗೆ ಬನ್ನಿ ಅಂತ ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ನಲ್ಲಿ ಬಟ್ಟೆ ಬಿಚ್ಚಿಸ್ತಾರೆ ವಿಚಾರಣೆ ನೆಪದಲ್ಲಿ. ಆಗ ಅದನ್ನ ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ಹಣಕ್ಕೆ ಬೇಡಿಕೆ ಇಡ್ತಾರೆ.
ಇದರಲ್ಲಿ ಮೋಡಸ್ ಆಪರೆಂಡಿ ಹೆಂಗಿದೆ ಅಂದರೆ, ನಿಮಗೆ ಮೇಲ್ ಮುಖಾಂತರ ಅಥವಾ ಮೆಸೇಜ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಕಾಲ್ಸ್ ಮುಖಾಂತರ ಒಂದು ಮೆಸೇಜ್ ಬರುತ್ತೆ. ನಾವು ಕ್ರೈಮ್ ಬ್ರ್ಯಾಂಚಿಂದ ಕಾಲ್ ಮಾಡ್ತಾಯಿದ್ದೀವಿ, ನಿಮ್ಮ ಹೆಸರು ಈ ಥರ ಕ್ರಿಮಿನಲ್ ಕೇಸಲ್ಲಿ ಬಂದಿದೆ, ತನಿಖಾದಲ್ಲಿ ನಿಮ್ಮ ಹೆಸರು ಬಂದಿದೆ, ಮತ್ತು ಈಗ ನೀವು ನಮ್ಮ ಹತ್ರ ನೀವು ಬರಬೇಕು, ನೀವು ನಮಗೆ ರಿಪೋರ್ಟ್ ಕೊಡಬೇಕು, ಯಾಕೆ ನೀವು ಈ ಥರ ಮಾಡಿದ್ರಿ. ಸೊ ಇದು ಒಂದು ಮೆಥಡ್ ಇದೆ. ಸೊ ಈ ರೀತಿ ಬೇರೆ ಬೇರೆ ಮೆಥಡ್ಸ್ ಕೂಡ ಅವರು ಯೂಸ್ ಮಾಡ್ತಾಯಿದ್ರೆ ವಿಕ್ಟಿಮ್ಸ್ಗೆ ಈ ಥರ ಥ್ರೆಟ್ ಮಾಡ್ತಾಯಿದ್ದಾರೆ. ಆಮೇಲೆ ಮತ್ತೆ ಅವರು ಹೇಳ್ತಾರೆ, ನಾವು ಈಗ ನಿಮಗೆ ಎನ್ಕ್ವೈರಿ ಮಾಡಲೇಬೇಕು, ನೀವು ನಮ್ಮ ಜೊತೆಗೆ ವಿಡಿಯೋ ಕಾಲ್ ಮಾಡಬೇಕು, ನೀವು ಕ್ಯಾಮ್ರಾ ಮುಂದೆ ಇರಬೇಕು, ಬೇರೆ ಕಡೆಗೆ ಹೋಗಬೇಡ, ನೀವು ಹೋಗ್ತೀರಿ ಮತ್ತು ಆಮೇಲೆ ನಿಮ್ಮ ಕ್ರೈಮ್ ಬಗ್ಗೆ ನಾವು ನಿಮ್ಮ ಪೇರೆಂಟ್ಸ್ಗೆ ಹೇಳ್ತೀವಿ, ಬೇರೆ ಯಾರಿಗೆ ನಾವು ಹೇಳ್ತೀವಿ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಈ ಥರ ಸುಳ್ಳು ಹೇಳ್ತಾರೆ. ಸೊ ಈ ಥರ ನಮ್ಮಲ್ಲಿ ಕೂಡ 2-3 ಕೇಸಸ್ ರಿಜಿಸ್ಟರ್ಡ್ ಆಗಿದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಏನಿದು ವಿಚಾರಣೆಯ ನೆಪದಲ್ಲಿ ಯುವತಿಯರನ್ನ ಕಿರುಕುಳಕ್ಕೆ ಗುರಿಯಾಗಿಸ್ತಾ ಇದ್ದಂತಹ ಈ ಗ್ಯಾಂಗ್ ಹೇಗೆ ಕಾರ್ಯಾಚರಿಸ್ತಾ ಇತ್ತು? ಎಷ್ಟು ವರ್ಷದಿಂದ ಆಕ್ಟಿವ್ ಆಗಿತ್ತು? ಹೇಗೆ ಇದು ಬೆಳಕಿಗೆ ಬಂತು? ಹೇಗೆ ನಡೀತ್ ಕಾರ್ಯಾಚರಣೆ?
ಹೌದು ವಿನಾ, ನೀವು ಕೂಡ ಗಮನಿಸಿರ್ಬೋದು, ಈಗಾಗಲೇ ಅಂತರ್ಜಾಲ ಕ್ರಾಂತಿ ಕೂಡ ಆಗಿರುವಂತಹ ದೇಶದಲ್ಲಿ ಇದನ್ನ ಬಂಡವಾಳಗಿಸಿಕೊಂಡಿರ್ತಕ್ಕಂಥ ಸೈಬರ್ ವಂಚಕರು ತರೇವಾರಿ ವಂಚನೆಗಳನ್ನ ಮಾಡ್ತಿರುವಂತದ್ದು. ಈ ಹಿಂದೆ ಸಾಕಷ್ಟು ಬೆಳಗಾವಿಯ CA ಠಾಣೆಯಲ್ಲಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದವು. ಅಂದ್ರೆ ನಾವು ಸೈಬರ್ ಯಾವ್ದು ಎಲ್ಲಿ CBIದಿಂದ ಕಾಲ್ ಮಾಡ್ತಾ ಇದ್ದೀವಿ, ಕಸ್ಟಮ್ಸ್ ಅಧಿಕಾರಿಗಳು ಅಂತ ಹೇಳಿ ಕಾಲ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಕೊರಿಯರ್ ಅಲ್ಲಿ ಡ್ರಗ್ಸ್ ಬಂದಿದೆ, ಹೀಗಾಗಿ ನಿಮ್ಮನ್ನ ಹಣಕ್ಕೆ ಬೇಡಿಕೆ ಈ ಇಂಥ ಎಲ್ಲ ಸಂಗತಿಗಳನ್ನ ಉಲ್ಲೇಖಿಸಿ ಹಣಕ್ಕೆ ಬೇಡಿಕೆ ಇಡ್ತಾ ಇದ್ರು. ಆದ್ರೆ ಈಗ ವಿನೂತನವಾದಂತ ಈ ಗ್ಯಾಂಗ್ ಈಗ ಹೊಸ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಿರುವಂತದ್ದು. CN ಅಧಿಕಾರಿಗಳು ಕೂಡ ಇಂಥ ಅಪರಾಧಗಳನ್ನ ತಡೆಯುವ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನ ಕೈಗೊಂಡ್ರು ಕೂಡ ಈಗ ಅಧಿಕಾರಿಗಳನ್ನ ಮೀರಿಸಿ ಹೊಸ ಹೊಸ ಪ್ರಯೋಗಗಳನ್ನ ಇದೀಗ ವಂಚಕರು ಕೂಡ ಮಾಡ್ತಿರುವಂತದ್ದು. ಕೆಲ ದಿನಗಳ ಹಿಂದಷ್ಟೇ ಬೆಳಗಾವಿಯಲ್ಲಿ ಕೂಡ ಒಂದು ಇಂಥದ್ದೇ ಪ್ರಕರಣ ದಾಖಲಾಗಿರುವಂತದ್ದು. ಅದರಲ್ಲೂ ಬೆಳಗಾವಿಯ ಕಾಲೇಜೊಂದರಲ್ಲಿ ವ್ಯಾಸಂಗ ಮಾಡ್ತಕ್ಕಂತಹ ಸ್ನಾತಕೋತ್ತರ ಪದವೀಧರರಿಗೆ ಸೈಬರ್ ವಂಚಕರು ಕರೆ ಮಾಡಿ ನಿಮ್ಮ ಕೊರಿಯರ್ ಅಲ್ಲಿ ಡ್ರಗ್ಸ್ ಬಂದಿದೆ ಅಂತೇಳಿ ಹೇಳಿ ಆಕೆಗೆ ಬೆದರಿಸಿರುವಂತದ್ದು. ಅದ್ರ ಜೊತೆಗೇನೆ ಪೊಲೀಸ್ ಇನ್ಫಾರ್ಮ್ ಅಲ್ಲಿ ಆಕೆಗೆ ಸ್ಕೈಪ್ ಕಾಲ್ ಅನ್ನ ಮಾಡಿರುವಂತದ್ದು. ನೋಡಿ, ನೀವು ಡ್ರಗ್ಸ್ ಅನ್ನ ತಗೋತಾ ಇದ್ದೀರಿ, ಹೀಗಾಗಿ ನಿಮ್ಮ ಬಾಡಿ ಸ್ಕ್ಯಾನ್ ಮಾಡಬೇಕು ಅನ್ನುವಂತಹ ಬೆದರಿಕೆಯನ್ನು ಹಾಕಿರುವಂತದ್ದು. ಆಕೆ ಹೆದರಿ ತನ್ನ ಎಲ್ಲ ಮೈ ಮೇಲಿದ್ದಂತಹ ಎಲ್ಲ ಬಟ್ಟೆಯನ್ನ ಬಿಚ್ಚಿರುವಂತದ್ದು. ಆಗ ಅದೇ ಸ್ಕೈಪ್ ವಿಡಿಯೋವನ್ನ ರೆಕಾರ್ಡ್ ಮಾಡಿಕೊಂಡು ಬಳಿಕ ಕೆಲ ದಿನಗಳ ಬಳಿಕ ಆಕೆಗೆ ಏನು ನಗ್ನ ವಿಡಿಯೋವನ್ನ ಕಳಿಸಿ ಹಣಕ್ಕೆ ಬೇಡಿಕೆ ಇಟ್ಟಿರುವ ಪ್ರಕರಣ ಕೂಡ ಈಗ ದಾಖಲಾಗಿರುವಂತಹ ಇಂಥ ವಿನೂತನ ಪ್ರಕರಣ ಕಂಡು ಇದೀಗ ಬೆಳಗಾವಿ CN ಅಧಿಕಾರಿಗಳು ಕೂಡ ಬೆಚ್ಚಿ ಬಿದ್ದಿರುವಂತದ್ದು. ಈಗ ಆರೋಪಿಗಳಿಗೂ ಕೂಡ ಶೋಧ ಕಾರ್ಯದಲ್ಲಿ ತೊಡಗಿರುವಂತದ್ದು. Veena.
Yes, thank you Anil ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.